ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮಲ್ಲಿರುವ ದಾರಿದ್ರ್ಯತೆ, ಹಣಕಾಸಿನ ತೊಂದರೆಯಿಂದ ಪಾರಾಗಲು ಮಾಡುವ ತಂತ್ರದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಯಾವುದಾದರೂ ಶುಕ್ರವಾರದಂದು ಕೆಲವು ಲವಂಗವನ್ನು ತೆಗೆದುಕೊಂಡು ಒಂದು ಬಿಳಿ ವಸ್ತ್ರದಲ್ಲಿ ಗಂಟು ಕಟ್ಟಿ ನಾವು ಮಲಗುವ ತಲೆದಿಂಬಿನ ಕೆಳಗೆ ಮಡಗಿ ಅದನ್ನು ಮರುದಿನ ಅಂದರೆ ಶನಿವಾರದಂದು ಒಂದು ಅರಳಿ ಮರದ ಕೆಳಭಾಗದಲ್ಲಿ ಇಟ್ಟು ಬಂದಿದ್ದೇ ಆದರೆ ನಮ್ಮಲ್ಲಿರುವ ದಾರಿದ್ರ್ಯತೆ ಮತ್ತು ಹಣಕಾಸಿನ ತೊಂದರೆಯು ನಿವಾರಣೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಶುಭವಾಗಲಿ. ಇಂತಹ ಮಾಹಿತಿ ಉಳ್ಳ ವಿಡಿಯೋಗಳನ್ನು ತಾವು ನೋಡಲು ದಯವಿಟ್ಟು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಕೇಳಿಕೊಳ್ಳುತ್ತಾ ನಿಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೇನೆ. Thank you.